ಇಪ್ಪತ್ನಾಲ್ಕು ಒಂದು ಅದು ವಯಸ್ಸು ಒಂದು ಉದರಿಂಗ್ ಹೈಟ್ಸ್ ಅಲ್ಲಿರೋ ವಯಸ್ಸು ಅದು ಒಬ್ಬ ಹುಡುಗನ ವಯಸ್ಸು ಅದೇ ಆ ಕಾರಣಕ್ಕಾಗಿನೇ ಸಂಜಿತ್ ಅವರು ಆ ಪೋರ್ಷನ್ ಅನ್ನ ಅಷ್ಟು ಮುಕ್ಕಿರಿಕೊಂಡು ಹಾಡಿರೋದು ಹಾರಿಬಲ್ ಟ್ವೆಂಟಿ ಫೋರ್ ಆಮೇಲೆ ಆ ಲೈನ್ ಅನ್ನ ಮೊದಲು ಕಂಪೋಸ್ ಮಾಡಿದ್ರು ಹರಿಕೃಷ್ಣ ಅದನ್ನ ಕೇಳಿದಾಗಲೇ ಒಂದು ಥ್ರಿಲ್ ಆಗಿತ್ತು ಒಂದು ವಾಕಿಂಗ್ ಮಾಡ್ಕೊಂಡು ಕಂಪೋಸ್ ಮಾಡಿದ್ರು ಆಚೆ ಕಡೆ ತುಂಬಾ ಆಶಾಠದ ಗಾಳಿ ಬೀಸ್ತಾ ಇತ್ತು ಅವ್ರ ವಾಯ್ಸಲ್ಲಿ ಕೇಳದೆ ಒಂದು ಸುಖ ಹಾರಿಬಲ್ ಟ್ವೆಂಟಿ ಅದ ಹರಿ ದೂರದಿಂದ ಹಾಡ್ತಿದ್ದಾಗಲೇ ಇದರಲ್ಲಿ ಏನೋ ಇದೆ ಹರಿ ಏನೋ ಇದೆ ಅಕ್ಕಪಕ್ಕ ರಂಗಾಯಣ ರಘು ಅವರದು ಭಾಷೆ ಬರೀಬೇಕು ಅಂತ ಐಡಿಯಾ ಬಂದಿದ್ದು ಮೊದಲು ಅದು ಹುಟ್ಟಿದಾಗ ಈ ಹಾಡು ಒಂದು ಹಾರಿಬಲ್ ಟ್ವೆಂಟಿ ಫೋರ್ ಅನ್ನೋದು ಒಂದು ಲೈನಿಗೆ ಏನೇನೆಲ್ಲ ಸೇರಿಸಬಹುದು ಅಂತ ನಾನು ತುಂಬಾ ಅದ್ರ ಮೇಲೆ ಕೂತಿದ್ದಾಗ ನನಗೆ ಈಗ ನೆನಪಾಗ್ತಿದೆ ನಾನು ತುಂಬಾ ಅಂದ್ರೆ ತುಂಬಾ ಇಷ್ಟಪಡೋದು ಹುಚ್ಚಿರೋರು ಹುಚ್ಚುತ್ತ ನಾನು ಈ ಕಾಯ್ಕಿಣಿ ಕಾಯ್ಕಿಣಿಯವರ ಕಥೆಯಲ್ಲಿ ಓದಿದ್ದೆ ಒಬ್ಬ ಹುಚ್ಚ ಬೆಳಗ್ಗೆ ಎದ್ದು ಪೂರ್ವಕ್ಕೆ ಮುಖ ಮಾಡಿ ಸಮುದ್ರ ದಂಡೆಯಲ್ಲಿ ನಿಂತ್ಕೊಂಡು ಅವ್ರ ಊರು ಗೋಕರ್ಣ ಆ ಗೋಕರ್ಣ ಸಮುದ್ರ ದಂಡೆಯಲ್ಲಿ ನಿಂತ್ಕೊಂಡು ಪುಟ್ಟ ಸೂರ್ಯಂಗೆ ಬಾ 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 ಅಂತಿದ್ನಂತೆ ಒಂದು ಏಳುವರೆ ಎಂಟು ಗಂಟೆಗೆ ಸೂರ್ಯ ಮೇಲ್ಗಡೆ ಬಂದ ತಕ್ಷಣ ಹೊರಟೋಗೋಣಂತೆ ಸಾಯಂಕಾಲ ಕರೆಕ್ಟ್ ಆಗಿ ಐದುವರೆಗೆ ಬರೋಣಂತೆ ಮುಳುಗೋ ಟೈಮು ಹೋಗ ಅಂತ ಸೂರ್ಯ ಮುಳುಗೋವರೆಗೂ ಬೈತಿದ್ನಂತ ಇದನ್ನ ಕಥೆಯಾಗಿ ಬರ್ದಿದ್ರು ಎಷ್ಟು ಇಂಟ್ರೆಸ್ಟಿಂಗ್ ಪಾತ್ರ ಅದು ಅಂತ ಅನ್ಸಿತ್ತು ಆಮೇಲೆ ನನಗೊಬ್ಬ ನನ್ನ ಮನೆ ಪಕ್ಕದ ಹುಚ್ಚ ಬೆಳಿಗ್ಗೆ ಶೂಟಿಂಗ್ ಗಳೆಲ್ಲ ಇದ್ದಾಗ ಒಂದು ಬೇಕರಿನ ಎಬ್ಬಿಸ್ಬಿಟ್ಟು ಟೀ ಮಾಡಿಸ್ಕೊಂಡು ಕುಡ್ದು ಬರೋದ್ ಹೆಸಟು ಬನಿಯನ್ನೆಲ್ಲ ಹೋಗ್ಬಿಡ್ತಾ ಇದ್ದೆ ಆ ಬೇಕರಿಯಿಂದ ಮನೆಗೆ ಬರೋವರೆಗೂ ಮೈಕೈ ಎಲ್ಲ ಮೊಸರು ಪಾಕೆಟ್ ಕಟ್ಕೊಂಡಿರೋಣ ಅವನು ಒಂಥರ ಬಾಡಿಗಾರ್ಡ್ ತರ ಎಸ್ಕಾರ್ಟ್ ಮಾಡ್ಕೊಂಡು ನನ್ನ ಮನೆಯವರೆಗೆ ಬಿಡೋನು ಒಂದಕ್ಷರ ಯಾವತ್ತೂ ಮಾತಾಡಿಲ್ಲ ಒಂದು ಒಂದು ಒಂದೂವರೆ ವರ್ಷದ ಸ್ನೇಹ ಹೇಗಿದೆ ಅಂತ ನಾನು ಅವನು ಕೇಳಿಲ್ಲ ಅವನಿಗೆ ನಾನು ಯಾರು ಅಂತ ಗೊತ್ತಿಲ್ಲ ನನಗ್ ಅವನು ಯಾರು ಅಂತನೂ ಗೊತ್ತಿಲ್ಲ ಸುಮ್ಮನೆ ಮನೆಯವರೆಗೆ ಬರೋನು ನಾನು ಮನೆ ಒಳಗಡೆ ಹೋದ ತಕ್ಷಣ ಅಂದ್ಬಿಟ್ಟು ಹೊರಟೋಗೋನು ಅದೊಂದು ಸ್ನೇಹ ಇದೆಲ್ಲ ನೋಡ್ತಿದ್ದಾಗ ನನಗೆ ಹುಚ್ಚ ಅಂತಿದ್ರು ನನ್ನ ಊರಲ್ಲಿ ಅದು ನೆನಪಾಯ್ತು ಅದಕ್ಕೆ ಕಾರಣ ಇದ್ರಲ್ಲಿ ಬರೋ ತುರ್ರುವಯ್ ಅನ್ನೋ ಪದ ನನ್ನ ಊರಿನ ಅಲಿಮಾ ಅನ್ನೋ ಹುಚ್ಚ ಕೊಟ್ಟಿದ್ದು ಆ ಹುಚ್ಚ ಯಾವಾಗ್ಲೂ ಬೀದಿಲಿ ಹೋಗ್ತಾ ಇದ್ದಾಗ ನಾವೆಲ್ಲ ಮಕ್ಕಳು ಹಿಂದೆ ಹೋಗ್ತಾ ಇದ್ವಿ ಅದು ಎಂಥ ಲೋಕ ಲೋಕಪ್ರೀತಿ ಇದ್ರೇನೆ ಒಬ್ಬ ಮನುಷ್ಯ ಲೋಕದ ಜೊತೆ ಡಿಟ್ಯಾಚ್ ಆಗೋದು ಒಂದು ಹುಚ್ಚು ಸುಮ್ಮನೆ ಬರೋದಿಲ್ಲ ಅವನು ಹೇಳ್ತ ಜಾಂಬುವ ಅಂದ್ಕೊಂಡು ಊರಲ್ಲಿ ಹೋಗೋಣ ಅವನು ಬಂದ ಅಂದ್ರೆ ಮಕ್ಕಳಿಗೆಲ್ಲ ಗೊತ್ತು ಅಲಿಮಾ ಬಂದ ಅಂತ ನಾನು ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಇದ್ದಾಗ ಅವ್ನು ಇಡೀ ದಿವಸ ಸ್ಕೂಲ್ ಶುರು ಆಗಕ್ಕೆ ಮುಂಚೆ ಸ್ಕೂಲ್ ಮುಗಿದ ಮೇಲೆ ಅವನ ಜೊತೆ ಕೂತ್ಕೊಳ್ಳೋದು ಮಕ್ಕಳೆಲ್ಲ ಕೂತ್ಕೊತಿದ್ವಿ ಅವ್ನಿದು ಎರಡೇ ಪದ ಹೇಳ್ತಾ ಇನ್ನೊಂದು ಆ್ಯಪ್ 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 ಅನ್ನೋನು ಅದು ಯಾಕಂತಿದ್ದ ಗೊತ್ತಿಲ್ಲ ಇಷ್ಟೇ ಅವ್ನಿಗೆ ಬರ್ತಾ ಇದ್ದಿದ್ದು ಲ್ಯಾಂಗ್ವೇಜ್ ಅಥವಾ ಅವನಿಗೆ ತುಂಬಾ ಕನ್ನಡ ಉರ್ದು ಏನೇನೋ ಕಲ್ತಿದ್ನ ಏನೋ ಅವನ್ನೆಲ್ಲ ಬಿಟ್ಟು ಇಷ್ಟೇ ಪದಗಳನ್ನು ಹೇಳ್ತಿದ್ದ ಬಟ್ ಅವ್ನು ಇಡೀ ದಿವಸ ಮಕ್ಕಳು ಅವನ ಜೊತೆಗೆ ಇರ್ತಾ ಇದ್ರು ಯಾವತ್ತು ಅವ್ನಿಗೆ ಏನೋ ಚಿಲ್ಡ್ರಕ್ ಬಂದರೆ ಐಸ್ ಕ್ಯಾಂಡಿ ಕೊಡಿಸೋನ್ ಮಕ್ಕಳಿಗೆ ಅದಕ್ಕಿರತಾ ಇತ್ತು ಅವನ ನೋಡಿದ್ರೆ ಒಂದು ಖುಷಿ ಸುತ್ತಿ ಊರಲ್ಲಿ ನನಗೂ ಒಂದು ಹೆಸರು ಬಿದ್ದಿತ್ತು ಸ್ವಲ್ಪ ಬಟರ್ ಮನೆ ಹುಡುಗ ಆಫ್ ಇದಾನೆ ಲೂಸ್ ಲೂಸ್ ಇದಾನೆ ಅಂತ ನನಗೆ ಒಳಗೊಳಗೆ ಸಂತೋಷ ಆಗದೆ ಯಾಕೆ ಅಂತ ಇವತ್ತಿಗೂ ಗೊತ್ತಿಲ್ಲ ನನ್ಗೆ ಯಾರನ್ನ ಸ್ವಲ್ಪ ಸರಿ ಇಲ್ಲ ನೀವು ತಲೆ ಸರಿ ಇಲ್ಲ ನಿಮ್ದು ನೋಡಿ ಚೆಕ್ ಮಾಡಿಸ್ಕೊಳ್ಳಿ ಅಂತ ಅಂದ್ರೆ ತುಂಬಾ ಖುಷಿ ಆಗುತ್ತೆ ನಾವೆಲ್ಲ ಇಲ್ಲಿ ಏನ್ ಸೇರಿದೀವಿ ಅಥವಾ ನಾವ್ ಯಾರ್ಯಾರಿಗೆ ಕನೆಕ್ಟ್ ಆಗಿದ್ದೀವಿ ನಮ್ಮೊಳಗಿನ ಹುಚ್ಚು ಇನ್ನೊಬ್ಬ ವ್ಯಕ್ತಿಯ ಹುಚ್ಚಿಗೆ ಕನೆಕ್ಟ್ ಆದ್ರೆ ಮಾತ್ರ ಅದು ಸ್ನೇಹ ಇಲ್ಲಾಂದ್ರೆ ಮಿಕ್ಕಿದ್ದೆಲ್ಲ ನಾಟಕ ಒಂದು ಪರಿಶುದ್ಧವಾದ ಹುಚ್ಚಿದ್ರೇನೆ ಕ್ರಿಯಾಶೀಲವಾಗಿ ಸಿನಿಮಾ ಮಾಡಕ್ ಒಂದು ಕಲೆನ ಇಷ್ಟಪಡಕ್ ಯಾಕಂದ್ರೆ ಪ್ರಪಂಚದಲ್ಲಿ ಸಹಸ್ರಾರು ಪ್ರೊಫೆಷನ್ಗಳಿದಾವೆ ಎಂಟರ್ಟೈನ್ಮೆಂಟ್ ಅನ್ನೋ ಪ್ರೊಫೆಷನ್ ಗೆ ಯಾಕೆ ಬರ್ತೀವಿ ಅಂದ್ರೆ ಒಳಗಡೆ ಒಂದು ಪ್ಯಾಷನ್ ಒಂದು ಹುಚ್ಚಿರ್ಬೇಕು ಒಂದು ಸಿನಿಮಾ ಮಾಡಿ ನಾನು ಜನರು ನಾನು ನಗಸ್ತೀನಿ ಎಳಸ್ತೀನಿ ಒಂದು ಹಾಡು ಕೇಳಿಸ್ತೀನಿ ಹೊಡೆದಾಟ ತೆಗಿತೀನಿ ಒಂದು ಕ್ಲೈಮ್ಯಾಕ್ಸ್ ಕಣ್ಣೀರು ನಗು ಎಲ್ಲ ಬರೆಸ್ತೀನಿ ಅನ್ನೋ ಒಂದು ಧಾರ್ಶ್ಯ ಒಂದು ಒಂದು ಖುಷಿ ಒಂದು ಹುಚ್ಚು ನಮ್ಮಲ್ಲಿ ಇದ್ರೇನೆ ಅದು ನೋಡನಿಗೆ ಕನೆಕ್ಟ್ ಆಗೋದಂತ ನಾನು ತುಂಬಾ ಬಲವಾಗಿ ನಂಬಿರೋನು ಆ ಕಥೆಗಳಲ್ಲಿ ನಾನು ಕಂಡ ಕಥೆಗಳಲ್ಲಿ ನಾನು ವೈಯಕ್ತಿಕವಾಗಿ ನೋಡಿರೋಂತ ಸುಮಾರು ಜನ ಭ್ರಾಂತರಲ್ಲಿ ನಾನು ಆ ಹುಚ್ಚನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀನಿ ಈ ಹಾಡನ್ನ ಅಷ್ಟೊಂದು ಲೋಕನ ತುಂಬಾ ಪ್ರೀತಿಸುವ ಹುಚ್ಚ ನನಗ್ ಗೊತ್ತಿದ್ದಂಗೆ ಯಾಕಂದ್ರೆ ಮಿಕ್ಕಿದೆಲ್ಲ ನಾಟಕ ಸಿಕ್ಕದಾಗ ಹಾಯ್ ಹಲೋ ಅನ್ನೋದು ಹಿಂದ್ಗಡೆ ಅವ್ನು ಹೋದಾಗ ಬೇಜಾರು ಮಾಡ್ಕೊಳ್ಳೋದು ಇದು ಪ್ರತಿಯೊಬ್ಬರು ಮಾಡೋದೆ ಬಟ್ ಒಬ್ಬ ಹುಚ್ಚ ಪ್ರತಿಯೊಂದು ಹಂಗೇ ನೋಡ್ತಾ ಇರ್ತಾನೆ ಎಲ್ಲದನ್ನೂ ಇಷ್ಟದಿಂದ ನೋಡ್ತಾ ಅವನು ಬಟ್ ಯಾರ ಜೊತೆಗೆ ಏನು ಮಾತಾಡಲ್ಲ ಅವನ ಮಾತು ನಮಗೆ ಅರ್ಥ ಆಗೋಲ್ಲ ಸೊ ಯಾರ ತಲೆನ ರಿಪೇರಿ ಮಾಡಕ್ ಸಾಧ್ಯವೋ ಅವನನ್ನ ತಕೊಂಡೋಗ ಹುಚ್ಚ ಆಸ್ಪತ್ರೆಗೆ ಹಾಕಿರ್ತಾರೆ ಯಾರು ಪ್ರಪಂಚನ ತುಂಬಾ ಪ್ರೀತಿಸ್ತಿರ್ತಾರೋ ಅವ್ರು ಹೊರಗಡೆನೆ ಇರ್ತಾರೆ ಅನ್ನೋ ತರದೊಂದು ಗಾದೆ ಕೇಳಿದ್ದೆ ಆ ಒಂದು ಪ್ರತಿಯೊಬ್ಬ ಭ್ರಾಂತ ವ್ಯಕ್ತಿ ಪ್ರತಿಯೊಬ್ಬ ಪ್ರತಿಯೊಬ್ನಲ್ಲಿ ಇರೋ ಹುಚ್ಚಿಗೆ ಈ ಹಾಡನ್ನ ಅರ್ಪಿಸೋದಕ್ಕೆ ಇಷ್ಟ